ಮಾಡೋದಿಲ್ಲ. ನಮ್ಮ ಸಮಸ್ಯೆ ನೀವು ನಮ್ಮನ್ನೆಲ್ಲ ಕರೀರಿ, ಚುನಾಯಿತ ಜನಪ್ರತಿನಿಧಿಗಳನ್ನು, ಪತ್ರಿಕಾ ಮಾಧ್ಯಮದವರ ಮಿತ್ರ ನಿಮ್ಮನ್ನು ಕರೆದು ಎಲ್ಲ ಅವ್ರು ನೀವು ಸಹ ಪ್ರಶ್ನೆ ಕೇಳ್ಬೋದು. ಇದು ನೀವು ನಮ್ಮ ಹತ್ರ ಕೇಳ್ತೀರಿ, ನಾವು ಉತ್ತರ ಕೊಟ್ಟರು ಸಹ ಮಾಡುವುದು ಅವರಲ್ಲ, ಮಾಡುವಂಥ ಅಧಿಕಾರಿ ವರ್ಗದವರನ್ನು, ಅಧಿಕಾರಿಗಳನ್ನು, ಮಿನಿಸ್ಟ್ರನ್ನು, ಸರ್ಕಾರ.
ಅಧಿಕಾರಿಗಳಿಗೂ ಅಧಿಕಾರಿಗಳಿಗೂ
ಅದಕ್ಕೆ ಯಾರು ಉತ್ತರದಾಯಿತ್ವ? ಸರ್ಕಾರ. ಸರ್ಕಾರ ನಮ್ಮ ಹತ್ರ ಮಾತನ್ನು ಕೇಳಲಿಕ್ಕೂ ರೆಡಿ ಇಲ್ಲ. ನಾವು ಹೋಗಿ ಅವ್ರ ಹತ್ರ ಮಾತಾಡಿದೆವು, ಎಲ್ಲರ ಹತ್ರ ಮಾತಾಡಿದೆವು.
ಎಲ್ಲ ಆಗಲ್ಲ. ಈಗ ನಿಮ್ಮ ಪಾರ್ಟಿ ಡಿಮಾಂಡ್ ಈಗ ಲೋಕಲ್ ಬಾಡೀಸಿಗೆ ಪರ್ಮಿಷನ್ ಕೊಡುವ ಅಲ್ಲಲ್ಲ
ನಮ್ಮ ಡಿಮ್ಯಾಂಡ್ ಅಲ್ಲ, ನಾವು ಇದಕ್ಕೆ ಡಿಬೇಟಿಗೆ ರೆಡಿ ಇದ್ದೇವೆ.
ಸಜೆಷನ್
ನಮ್ಮದು ಇದದು, ನೀವು ಇದನ್ನು ಮಾಡ್ಲಿಕ್ಕೆ ಆಗ್ತಾ ಅನ್ನುವಂಥದ್ದನ್ನು ನೋಡಿ ಅಂತ.
ಅಲ್ಲ, ಹಿಂದೆ ಕೊಟ್ಟ ರೆಪ್ರೆಸೆಂಟೇಷನ್ ಅಲ್ಲೆಲ್ಲ, ನೀವು ಹಿಂದೆ ಕೊಟ್ಟ ರೆಪ್ರೆಸೆಂಟೇಷನ್ ಅಲ್ಲಿ ಅದಿತ್ತು, ಲೋಕಲ್ ಬಾಡೀಸಿಗೆ ಈ ಪವರ್ ಕೊಡಿ ಅಂತ. ನಾನು ಕೇಳ್ತಾ ಇರೋದು ಅದಲ್ಲ, ನಾನ್ CRZ ಏರಿಯಾದಲ್ಲಿ ಕೊಟ್ಟರು ಕೂಡ ಕ್ವಾಲಿಟಿ ಸ್ಯಾಂಡ್ ಸಿಗ್ತದಾ ಅಂತ.
ನಿಮ್ಮ
ಈಗ ಸಣ್ಣ ಹೊಳ್ಳ, ಕೆರೆ ಅಥವಾ ಅಲ್ಲ ಎಂತ ಹೊಳೆ,
ಒಂದು ಫಸ್ಟ್ ಲೆವೆಲಲ್ಲಿ ಸಿಗ್ತದೆ,
ಒಂದು
ಸಣ್ಣ ನದಿ ಇದರಲ್ಲೆಲ್ಲ ಕ್ವಾಲಿಟಿ ಸ್ಯಾಂಡ್
ಫಸ್ಟ್ ಲೆವೆಲಲ್ಲಿ ಸಿಗ್ತದೆ, ಆಮೇಲೆ ಕೆಳಗೆ ಹೋದಾಗ
ಸಿಗ್ತದೆ.
ಅಲ್ಲ, ಅದನ್ನೇ ಭರತ್ ಶೆಟ್ಟರ್ ಅದನ್ನೇ ಹೇಳಿದ್ದು.
ನಿಮಗೆ ಸಿಗ್ತದೆ. ಫಸ್ಟ್ ಲೆವೆಲಲ್ಲಿ ಸಿಗ್ತದೆ.
ಇದು ನಾವು ಡಿಮಾಂಡ್ ಕೊಟ್ಟಿದ್ದೇವೆ. ಮೊದಲು ಒಂದ್ಸಲ ಈ ಥರ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಪರ್ಮಿಷನ್ ಕೊಟ್ಟದ್ದು ಹಿಂದೆ ಇದೆ, ಸರ್ಕಾರದ ಕಡೆಯಿಂದ ಕೊಟ್ಟದ್ದು ಇದೆ. ಆವಾಗ ಹೊಯ್ಗೆ ತೆಗೆದದ್ದು ಸಹ ಇದೆ. ಅದು ಸರಿಯಲ್ಲ ಅಂತ ಹೇಳಿ ಮತ್ತೆ ವಾಪಸ್ ಅದನ್ನು ಚೇಂಜ್ ಮಾಡಿದರು. ಅದು ಈಗ ಸ್ಟಾಪ್ ಆಗಿದೆ, ಅದಾಗಿದೆ. ಈಗ ನಾವು ಹೇಳುವಂಥದ್ದು, ಒಂದು ಸಲ ಈಗ ಇಡೀ ಜಿಲ್ಲೆಯಲ್ಲಿ ಅಹಿತಕರ ಘಟನೆಯಾಗಿ ಭಾರಿ ದೊಡ್ಡ ಸಮಸ್ಯೆಯಾಗಿ, ನಾನು ಉದಾಹರಣೆಗೆ ಹೇಳೋದು ಏನು, ನಾವು ಶಾಂತಿ ಸಭೆ ಕರೆದು ಎಲ್ಲರನ್ನು ಜನಪ್ರತಿನಿಧಿಗಳನ್ನು ಇಟ್ಟು ಒಂದು ಸರಿ ಮಾಡಿ ಅಂತ ಹೇಳಿ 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 ಹೇಳಿದ ನಂತರ ಲಾಸ್ಟ್ ಕರೆದ್ರು.
ಎಲ್ಲ ಆದಮೇಲೆ
ಎಷ್ಟು ಸರಿಯಾಯಿತು ಯೋಚನೆ ಮಾಡಿ. ಒಂದು ಸಲ ಸಭೆ ಆಯಿತು, ಸಭೆ ಆದ ನಂತರ ಎಷ್ಟು ಸರಿ ಆಯಿತು.
ಮೊನ್ನೆ
ನಮ್ಮ ಅಭಿಪ್ರಾಯ ನಾವು ಹೇಳಿದ್ದೇವೆ, ಅವರ ಅಭಿಪ್ರಾಯ ಅವರು ಹೇಳಿದ್ದಾರೆ. ಎಲ್ಲವೂ ತಿಳ್ಕೊಂಡಾಗ ಒಂದು ವಾತಾವರಣಕ್ಕೆ ಬಂದಿದೆ ಇಲ್ವಾ? ಇದು ಕೂಡ ಆಗಿ ಈ ಸಮಸ್ಯೆ ಇಷ್ಟು ಉಲ್ಬಣ ಆಗಿದೆ. ಒಂದ್ಸಲ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಬಂದು ಜನಪ್ರತಿನಿಧಿಗಳನ್ನು ಕೂತ್ಕೊಳ್ಳಿಸಿ, ನಾವಲ್ಲ ಪಾರ್ಟಿ ಅಲ್ಲ, ಜನಪ್ರತಿನಿಧಿಗಳಿದ್ದಾರಲ್ಲ ಇವರು, ನೀವು ಕೇಳಿದ ಪ್ರಶ್ನೆಯನ್ನೇ ಅವರು ಹೇಳುವ ಪ್ರಶ್ನೆಯನ್ನೇ ಅಧಿಕಾರಿಗಳ ಎಲ್ಲ
ಅವರು ಬಳ್ಳಾರಿ ಮೈನ್ಸ್ ಹೋಲಿಸ್ತಾರೆ
ಅಧಿಕಾರಿ
ರೀತಿಯ ಒಂದು ಸಮನ್ವಯತೆಯಿಂದ ಮಾತಾಡಿದಾಗ ಇದಕ್ಕೆ ಒಂದು ರೂಪ ಬರ್ತದೆ ಮತ್ತು ಒಂದು ಇದನ್ನು ಪರಿಹಾರ ಮಾಡಲಿಕ್ಕೆ ಒಂದು ಏನಾದರೂ ಒಂದು
ಹೇಳಿದ ತಕ್ಷಣ. ಇಚ್ಛಾಶಕ್ತಿಯ ಕೊರತೆ,
ಚರ್ಚೆ ಆಗ್ಬೋದಲ್ಲ, ಡಿಬೇಟಿಗೆ ರೆಡಿ ಇಲ್ಲ.
ಚರ್ಚೆ ಆಗಿ ಸಿಗ್ತದಲ್ಲ.
ಅವರ ಇಚ್ಛಾಶಕ್ತಿಯ ಕೊರತೆ ಅಧ್ಯಕ್ಷ.
ನಾವು ಹೇಳುವಂಥದ್ದು, ನಾವು ಮುಖ್ಯಮಂತ್ರಿ ಮತ್ತು ಸಮೀರ್ ಶುಕ್ಲಾ ಅವ್ರಿಗೆ ಕೂಡ ನಾವು ಕ್ಲಿಯರ್ ಹೇಳಿದ್ದೇವೆ, ನಮ್ಮ ಭಾವನೆಯನ್ನು ಹೇಳಿದ್ದೇವೆ. ಅವರು ಕೂಡ ಇದರ ಬಗ್ಗೆ ತ್ವರಿತಗತಿಯಲ್ಲಿ ಹೇಗೆ ಸರಿ ಮಾಡ್ಬೋದು ಅಂತ ಯೋಚನೆ ಮಾಡಬೇಕಲ್ಲ. ನಮಗೆ ಎಂಡ್ ಪಾಯಿಂಟ್ ಇರುವಂಥದ್ದು ಈ ಜಿಲ್ಲೆಯ ಕಾರ್ಮಿಕರಿಗೆ ಕೆಲಸ ಸಿಗಬೇಕು, ಈ ಕಾರ್ಮಿಕರಿಗೆ ಆಗಿರುವಂಥ ತೊಂದರೆ ಸರಿ ಮಾಡಬೇಕು, ಎಲ್ರಿಗೆ ಸುಲಭ ರೀತಿಯಲ್ಲಿ ಹೊಯ್ಗೆ ಸಿಗಬೇಕು, ಎಲ್ರಿಗೆ ಸುಲಭ ರೀತಿಯಲ್ಲಿ ಕೆಂಪು ಕಲ್ಲು ಸಿಗಬೇಕು. ಇಷ್ಟು ಮಾಡಲಿಕ್ಕೆ ಮಾತ್ರ ಇರುವಂಥ ನಮ್ಮ ಡಿಮಾಂಡ್. ಅದರಲ್ಲಿ ಬೇರೆ ಬೇರೆ ವ್ಯತ್ಯಾಸ, CRZ ಇನ್ನೊಂದು ಮತ್ತೊಂದು ಸಮಸ್ಯೆಗಳು ಸಾವಿರಾರು ಇರ್ಬೋದು. ಎಲ್ಲವನ್ನ ಮೀರಿ ಸರ್ಕಾರ ಮಾಡಲಿಕ್ಕೂ ಆಗುದಿಲ್ಲ ಅಂತ ನಮಗೆ ಸಹ ಗೊತ್ತಿದೆ. ಆದರೆ ಚರ್ಚೆ ಮಾಡಿ ಇದನ್ನೊಂದು ಪರಿಹಾರ ಮಾಡುವಂಥ ಕೆಲಸ ಆದರೂ ಪ್ರಾರಂಭ ಮಾಡಬೇಕಲ್ಲ. ನಿನ್ನೆ ಇಡೀ ದಿನ ಇದ್ದರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಡೀ ದಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದರು. ಒಂದು 10 ನಿಮಿಷ ಕೂತು ಮಾತಾಡ್ಬೋದಿತ್ತಲ್ಲ. ಮಾತಾಡೋದಕ್ಕೆ ನಮಗೇನಿಲ್ಲ, ನಮಗೆ ಆಗುವಂಥದ್ದು ತೊಂದರೆಗೆ ಜನರಿಗೆ ಆಗ್ತಾ ಉಂಟಲ್ಲ. ಸರಿ ಮಾಡಲಿಕ್ಕೆ ಏನು ಅಂತ ಇಲ್ಲಿಯ ವಿಷಯವನ್ನು ಇಲ್ಲೇ ಮಾತಾಡಬೇಕಲ್ಲ.
ಈಗ ಮೀಟಿಂಗ್ ಸಹ ಮಾಡಿದ್ದಾರೆ, ಒಂದು ಅಧಿಕಾರಿಗಳನ್ನು ಕರೆದು ಅವರು ಖಾದರು ಯಾರು ನಮ್ಮನ್ನು ಕರೀರಿ ಅಲ್ಲ.
ಅವರಷ್ಟಿಗೆ ನೀವು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿ ನಿಮ್ಮ ಪತ್ರಿಕಾ ಮಾಧ್ಯಮ ಕರೀ, ನೀವು ಓಪನ್ ಆಗಲಿ, ನೀವು ಸಹ ಕ್ವಶನ್ ಕೇಳಿ, ನಾವು ಕೇಳ್ತೇವೆ, ಡಿಸ್ಕಷನ್ ಆಗಲಿ. ಇದು 5 ಜನ ಆಫೀಸರ್ಸನ್ನು ಕರೆದು ಮಂತ್ರಿಗಳು ಮತ್ತು ವಿಧಾನಸಭಾಧ್ಯಕ್ಷರನ್ನ ಕೂರಿಸ್ಕೊಂಡು ಏನು ಮೀಟಿಂಗ್? ನೀವು ಏನಾಗಿದೆ ಅದರಲ್ಲಿ ಸರಿಯಾದ ಸಮಸ್ಯೆ ಯಾರಾದರೂ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅದು ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮನ್ನು ಯಾಕೆ ಕರಿತಾ ಇಲ್ಲ, ನಾ ಯಾಕೆ ಫೇಸ್ ಮಾಡ್ತಾ ಇಲ್ಲ? ನಿಮ್ಮನ್ನು ಕರಿಬೋದು, ಎಲ್ಲರನ್ನು ಕರೀಲಿ, ಅಧಿಕಾರಿಗಳನ್ನ ಕೂರಿಸಿ ಮಾತಾಡುವ. ಡಿಬೇಟೇ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಅವ್ರು ಮುಂದುವರಿತಾ ಇಲ್ಲ.
ಈ ಧರ್ಮಸ್ಥಳ ವಿಷಯದಲ್ಲಿ ತನಿಖೆ ಆರಂಭಿಸಿದೆ. ಈ ಬಗ್ಗೆ ಜಿಲ್ಲಾ ಬಿಜೆಪಿಯಿಂದ ಯಾರಾದರೂ?
ಧರ್ಮಸ್ಥಳ ಒಂದು ಗ್ರಾಮ, ಧರ್ಮಸ್ಥಳ ಅಂದರೆ ಒಂದು ಗ್ರಾಮ, ಇದೊಂದು ಎಲ್ಲರ ಮನಸ್ಸಲ್ಲಿ ಇರಬೇಕು. ಧರ್ಮಸ್ಥಳ ಅಂತ ಹೇಳಿದ ತಕ್ಷಣ ಧರ್ಮಸ್ಥಳ ಟೆಂಪಲ್ ಅಂತ ಆಗ್ತಾರೆ, ಧರ್ಮಸ್ಥಳ ದೇವಸ್ಥಾನ ಅಂತ ಆಗ್ತಾರೆ. ಧರ್ಮಸ್ಥಳ ಒಂದು ಗ್ರಾಮ, ಆ ಗ್ರಾಮದಲ್ಲಿರುವಂಥ ದೇವಸ್ಥಾನ, ಆ ದೇವಸ್ಥಾನದ ಪಾವಿತ್ರ್ಯತೆಗೆ ಮತ್ತು ಧಾರ್ಮಿಕ ನಮ್ಮಂಥವರ ಎಲ್ಲರ ಇಡೀ ಜಿಲ್ಲೆಯ ಅಥವಾ ಇಡೀ ದೇಶದ ಧಾರ್ಮಿಕ ನಂಬಿಕೆಗೆ ತೊಂದರೆ ಆಗದ ರೀತಿಯಲ್ಲಿ ಇರಬೇಕೆನ್ನುವುದು ನಮ್ಮ ನಿಲುವು. ಎರಡನೇದಾಗಿ ಅಲ್ಲಿ ಏನೆಲ್ಲ ದೂರು ಬಂದಿದೆ, ಏನೆಲ್ಲ ಸಮಸ್ಯೆ ಬಂದಿದೆ, ಅಲ್ಲಿ ಸುತ್ತಮುತ್ತಲಿನ ಬಗ್ಗೆ ಯಾರ್ಯಾರ ಬಗ್ಗೆ ವೈಯಕ್ತಿಕ ಇರ್ಬೋದು, ಏನೆಲ್ಲ ದೂರುಗಳು ಬಂದಿದೆ, ಅದರ ಬಗ್ಗೆ ತನಿಖೆ ಮಾಡಲಿಕ್ಕೆ ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ SITಯನ್ನು ನೇಮಕ ಮಾಡಿದೆ. ಅದು ತನಿಖೆ ಆಗ್ತದೆ. ಆ ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಲಿ. ಕಾನೂನಿನ ಮುಖಾಂತರ ಯಾರು ಕೂಡ ಕಾನೂನಿಗೆ ಮೇಲಲ್ಲ, ಕಾನೂನಿನ ಮುಖಾಂತರ ಏನೆಲ್ಲ ಅಲ್ಲಿ ಆಗ್ತದೆ ಅದು ಸತ್ಯಾಂಶ ಜಗತ್ತಿಗೆ ತಿಳಿಯಲಿ. ಅದರ ಬಗ್ಗೆ ಏನೂ ಇದಿಲ್ಲ. ಕಾನೂನಿನ ರೀತಿಯಲ್ಲಿ ನಡೆಯುವುದಕ್ಕೆ ನಮ್ಮದೇನು ಆಕ್ಷೇಪ ಇಲ್ಲ. ಆದರೆ ನಮ್ಮ ಧಾರ್ಮಿಕ ನಂಬಿಕೆ ಮತ್ತು ನಮ್ಮ ವಿಚಾರಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ನನ್ನ ವಿನಂತಿ.
ಕಳೆದ ಸಾರಿ ಇನ್ನೊಂದು ದೇವಸ್ಥಾನ ಕಟ್ಟಿ ಕಲ್ಯಾಣಿ ಅಂತ ಕಟ್ಟಿ ಇಂಥದ್ದೇ ಒಂದು ಚಳುವಳಿ, ಈಗ ಇನ್ನೊಂದು ದೇವಸ್ಥಾನ ಯಾರೋ ಕಟ್ಟಿ ಇದಕ್ಕೆ ಇಂಥದ್ದು ಮಾಡ್ತಾರೆ ಅನ್ನೋದೊಂದು ಪ್ರತೀತಿ ಇದೆ. ನೀವು
ಐಡಿಯಾ ಇಲ್ಲ.
ಇದರ ಬಗ್ಗೆ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇಷ್ಟೇ, ಅಲ್ಲಿ SIT ಈಗಾಗಲೇ ಅಲ್ಲಿ ತನಿಖೆ ಆಗ್ತಾ ಉಂಟು. ಆ ತನಿಖೆಯಿಂದ ಏನು ಸತ್ಯಾಂಶ ಇದೆ ಅದು ಹೊರಗೆ ಬರಲಿ, ಅದು ಸಾರ್ವತ್ರೀಕರಣವಾಗಲಿ, ಅದರಲ್ಲಿ ಏನು ಕಾನೂನು ರೀತಿ ನಡ್ಕೊಳ್ಳಿಕ್ಕೆ ಆಗ್ತದೆ ಅದು ನಡ್ಕೊಳ್ಳಿ, ಅದರಲ್ಲಿ ಏನು ಇದಿಲ್ಲ.
ಈಗ ಬಿಜೆಪಿಯವರು ಸಿಟಿ ಕಾರ್ಪೊರೇಷನ್ ಎಲೆಕ್ಷನ್ ಇದ್ರ ಬಗ್ಗೆ ಏನು ಮಾತಾಡ್ತಾರೆ?
ನಮಗಿಂತ ಸಿಟಿ ಒಂದು ನಿಮಿಷ, ಸಿಟಿ ಕಾರ್ಪೊರೇಷನ್ನ ಬಗ್ಗೆ ನಾವು ಮಾತಾಡೋದಲ್ಲ, ಸಿಟಿ ಕಾರ್ಪೊರೇಷನ್ ಎಲೆಕ್ಷನ್ ಮಾಡ್ತೇವೆ ಅಂತ ಅವರು ಮಾತಾಡಬೇಕು ಕಾಂಗ್ರೆಸ್ನವರು, ಆವಾಗ ನಾವು ಎದುರಿಸ್ತೇವೆ.
ಅಂದರೆ ಹೇಳಿ
ಒತ್ತಾಯ ಮಾಡೋದಾಗಲಿ ಏನು
ಅಲ್ಲ, ಮತ್ತೆ ಆಗಬೇಕು.
ಅಲ್ಲ, ಇಡೀ ಇದರ ಬಗ್ಗೆ ಏನು ಎರಡು ಮಾತಿಲ್ಲ.
ಈಗ ನಮ್ಮ ಈಗ ಆಫ್ ರೆಕಾರ್ಡು ನಮ್ಮ ಹತ್ರ ಈಗ ಟೈಮ್ ಟೇಬಲ್ ಸಮಸ್ಯೆ ಆಗಿದೆ. ಯಾವ ದಿನ ಯಾವ ಪ್ರತಿಭಟನೆ ಮಾಡೋದು ಅಂತ ಅಷ್ಟು ಟೈಮ್ ಟೇಬಲ್ ಸಮಸ್ಯೆ ಆಗಿದೆ, ಅಷ್ಟಿದೆ. ಈಗ ಮೆಸ್ಕಾಂ ಇನ್ನೂ ಶುರು ಮಾಡಲಿಲ್ಲ ಅಧ್ಯಕ್ಷರು, ಇನ್ನು ಮಾಡ್ತಾರೆ ಈಗ ಸರ್, ಅಷ್ಟಿದೆ.
ಮಾಡಲಿಕ್ಕೆ ಪುರ್ಸೋತಿಲ್ಲ ಇದು.
ಒಂದೊಂದು ಮನೆಗೆ 5,000 10,000 ಇದ್ದದ್ದು ಈಗ 60,000 70,000 ಕಟ್ಸ್ಕೊಳ್ತಾ ಇದ್ದಾರೆ ಲೈನಿಗೆ, ಕನೆಕ್ಷನ್ಸಿಗೆ. ಸಾವಿರ ಇದೆ ಅದು. ನಮಗೆ ಟೈಮ್ ಟೇಬಲ್ ಫಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟಿದು.
ನಿಮಗೆ
ಅಷ್ಟು ಎಲೆಕ್ಷನ್ ಬೇಕೇ, ಮತ್ತೆ ಇಷ್ಟರೊಳಗೆ ಆಗಬೇಕಿತ್ತಲ್ಲ, ಅದಕ್ಕೂ ಸಹ ನಾವು ಹೇಳಿದೆವು,
ಇಲ್ಲ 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 ಇಲ್ಲ, ಎಲೆಕ್ಷನ್ ಅಲ್ಲ, ನೀವು ಇಲೆಕ್ಷನ್ ಬಗ್ಗೆ ಕೇಳಿದ್ದಕ್ಕೆ ನಾವು ಸಂಘಟನಾತ್ಮಕವಾಗಿ ಏನು ಮಾಡಬೇಕಾ ಅದನ್ನು ಸಾರ್ವತ್ರೀಕರಣ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಿದೆ, ನಾವು ಬೂತ್ ಬೂತ್ ಲೆವೆಲಲ್ಲಿ ಎಲ್ಲ ಕಡೆ ಏನು ಮಾಡ್ತೇವೆ, ಯಾವ ರೀತಿ ಅಭ್ಯಾಸ ವರ್ಗವನ್ನು ಮಾಡ್ತೇವೆ, ಯಾವ ರೀತಿ ಸಂಘಟನಾತ್ಮಕ ಕೆಲಸ ಮಾಡ್ತೇವೆ, ನಿಮಗೂ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಅದು ಮಾಡ್ತಾ ಇದ್ದೇವೆ.
ನಾವು ಸಿದ್ಧರಿದ್ದೇವೆ.
ಸಂಘಟನೆ ಅದರಲ್ಲಿ ಎರಡು ಮಾತಿಲ್ಲ. ನಮಗೆ ಪುರ್ಸೊತ್ತಿಲ್ಲ ಇರುವಂಥದ್ದು ಈ ರಾಜ್ಯ ಸರ್ಕಾರದ ದಿನಕ್ಕೊಂದು ರೀತಿಯ ಬರುವ ಕಾರಣಕ್ಕೋಸ್ಕರ ಈಗಾಗಲೇ ನಿಮ್ಮ ಗಮನಕ್ಕೆ ತರಲಿಕ್ಕೆ ವಿಶೇಷವಾಗಿ ನಾನು ಸೀರಿಯಸ್ಲಿ ಹೇಳೋದು, ನಮ್ಮ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಭಾಗದಲ್ಲಿ ಕರೆಂಟೇ ಇಲ್ಲ. ಎಷ್ಟು ಗಂಟೆ ಕೊಡ್ತಾರಂತ ಗ್ಯಾರಂಟಿನೇ ಇಲ್ಲ. ಒಂದು ಮರ ಇದಕ್ಕೆ ಯಾವುದಕ್ಕೆ ವೈರ್ಗೆ ಬಿದ್ದರೆ ಅದನ್ನು ತೆಗಿಲಿಕ್ಕೆ ಜನ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ರೈಲ್ ಬಿದ್ದರೆ
ಆ ಥರದ ವಾತಾವರಣ. ವಿದ್ಯುತ್ ಈಗ ಒಂದು ಕಡೆ ಕಲ್ಲು ಮತ್ತು ಮರಳಿದು ಸಮಸ್ಯೆ ಆದರೆ ಇನ್ನೊಂದು ಕಡೆ ವಿದ್ಯುತ್ ಕೂಡ ಅಷ್ಟೇ ವಿಪರೀತವಾದ ಸಮಸ್ಯೆ ಇದೆ. ಇದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಸರಿಯಾಗದಿದ್ದರೆ ನಾವು ಖಂಡಿತ ಅದರ ಬಗ್ಗೆ ಕೂಡ ಹೋರಾಟ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಚುನಾವಣೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅಥವಾ ಕಾರ್ಪೊರೇಷನ್ ಅಥವಾ ಗ್ರಾಮ ಪಂಚಾಯತ್ ಎಲ್ಲದಕ್ಕೂ ನಾವು BJP ready.
ಕಾರ್ಪೊರೇಷನ್
ನಮ್ಮದೇನು ಸಮಸ್ಯೆ ಇಲ್ಲ. ಘೋಷಣೆ ಮಾಡಲಿ ಅಂತ ಕಾಯ್ತಾ ಇದ್ದೇವೆ. ಘೋಷಣೆ ಆದ ತಕ್ಷಣ ಅದಕ್ಕೆ ಈಗ ಕಡಬದಲ್ಲಿ ಚುನಾವಣೆ ಘೋಷಣೆ ಆಗಿದೆ, ನಾವು ಎದುರಿಸ್ತಾ ಇದ್ದೇವೆ. ನಾವು ಎಲ್ಲ ಕಾಂಗ್ರೆಸ್ ನೋಡಿ, ನಮ್ಮದು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಆಗಿತ್ತು. ಕಾಂಗ್ರೆಸ್ನವರು ಆಡಳಿತ ಪಾರ್ಟಿ ಇನ್ನೂ ಸಹ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮದು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ಆಯಿತು, ನಮ್ಮದು ಮೀಟಿಂಗ್ ಆಯಿತು. ನಾವು ಚುನಾವಣೆಗೆ ಬೇಕಾದ ಮನೆ ಮನೆ ಸಂಪರ್ಕಕ್ಕೆ ಸಮೇತ ನಾವು ರೆಡಿಯಾಗಿ ಆಗಿದೆ.
ಮಕ್ಕಳ ಕೇಳಿದ್ದಾರೆ.
ಏನೂ ತೊಂದರೆ ಇಲ್ಲ. ಚುನಾವಣೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಸಮರ್ಥವಾಗಿ ಇಡೀ ಕಾರ್ಯಕರ್ತರು ರೆಡಿಯಾಗಿದ್ದಾರೆ.
ಸರ್ಕಾರಕ್ಕೆ ರಿಸರ್ವೇಷನ್ ಪೋಸ್ಟ್ಪೋನ್ ಕಾನೂನು ಪ್ರಕಾರ.
ಮತ್ತು ಈ ಕಾರ್ಪೊರೇಷನ್ ಚುನಾವಣೆ ಬಗ್ಗೆ ನಾವು ಆಲ್ರೆಡಿ 3-4 ಸತಿ ಈ ವಿಷಯ ತೆಗೆದಿದ್ದೇವೆ. ಚುನಾವಣೆಯನ್ನು ಬೇಗ ಮಾಡಿ, ಖಾಲಿಯಾಗಿ ಒಂದು ಬಾಡಿಯನ್ನು ಇಡಬೇಡಿ. 15 ಫೈನಾನ್ಸ್ ದುಡ್ಡೆಲ್ಲ ಏನು ಬಂದಿದೆ ಅದನ್ನು ಉಪಯೋಗಿಸೋಕ್ಕೆ ಆಗದೆ ಅದು ಹಾಗೇ ಇದೆ ಇನ್ನೂ ಸಹ. 15 ಫೈನಾನ್ಸನ್ನು ಬಾಡಿ ಇಲ್ಲದ ಕಾರಣ ಉಪಯೋಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಜನರಿಗೆ ಬೇಕಾದ ಕೆಲಸನ 15 ಫೈನಾನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಏನು ಫಂಡ್ ಬಂದಿದೆ, ನಮ್ಗೆ ಏನೇ ಕೆಲಸವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಚುನಾವಣಾ ಆಯೋಗದ ಹತ್ರ ಹೋಗಿ ಸಹ ನಾವು ಮಾತಾಡಿದ್ದೇವೆ. ರಾಜ್ಯ ಚುನಾವಣಾ ಆಯೋಗದಲ್ಲಿ ನಾವು ಮಾತಾಡಿದಾಗ ನೀವು ಇಲೆಕ್ಷನ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ರಿಸರ್ವೇಷನನ್ನು ರಾಜ್ಯ ಸರ್ಕಾರ ಕಳಿಸ್ಬೇಕು, ರಿಸರ್ವೇಷನ್ ಅವ್ರು ಕಳಿಸಿದ ಕೂಡಲೇ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ರಿಸರ್ವೇಷನ್ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಇದು ಅದಕ್ಕೂ ಸಹ ಒಂದು ಈಗ ಪ್ರತಿಭಟನೆ ನಾವು ಮಾಡಬೇಕಾಗ್ತದೆ.
ಧನ್ಯವಾದ ಹೇಳಿದ್ರು.
ಆ ರೀತಿಯಾಗಿದೆ. ರಿಸರ್ವೇಷನ್ ಇವ್ರು ಕಳಿಸಿದ್ರೆ ಚುನಾವಣೆ ಅವ್ರು ಮಾಡ್ತಾರೆ ಅಂತ ರಾಜ್ಯ ಎಲೆಕ್ಷನ್ ಆಯೋಗ ಅವರು ಹೇಳಿದ್ದಾರೆ, ಚುನಾವಣಾ ಆಯೋಗದಲ್ಲಿ ಹೇಳಿದ್ದಾರೆ ಆಲ್ರೆಡಿ. ಈಗ ರಾಜ್ಯ ಸರ್ಕಾರ ರಿಸರ್ವೇಷನನ್ನು ಕಳಿಸ್ಬೇಕು.
ಅಪೋಸಿಷನ್ ತುಂಬಾ ಸೈಲೆಂಟ್ ಆಗಿ.
ಆಯ್ತು.
ಹೋಗಿ ಎಲ್ಲ ಮಾಡಿ ಬಂದಿದ್ದೇವೆ, ಮಾತಾಡಿ ಬಂದಿದ್ದೇವೆ. ಈಗ ಪ್ರತಿಭಟನೆಗೆ ರೆಡಿ ಆಗ್ತಾ ಇದ್ದೇವೆ. ಈಗ ಟೈಮ್ ಟೇಬಲ್ ಈಗ ಯಾವ ದಿನ ಈಗ ಈ ಚುನಾವಣೆಗೋಸ್ಕರ ಪ್ರತಿಭಟನೆ ಮಾಡೋದು ಅಂತ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ.
ನಾನು ಅಧಿವೇಶನದಲ್ಲೇ ಪ್ರಶ್ನೆ ಮಾಡಿ.